ಆತ್ಮೀಯ ವಿದ್ಯಾರ್ಥಿಗಳಿಗೆ ಸುಸ್ವಾಗತ. 10ನೇ ತರಗತಿಯ ತಿಳಿಗನ್ನಡ ದ್ವಿತೀಯ ಭಾಷಾ ಪಠ್ಯಪುಸ್ತಕದಲ್ಲಿರುವ ಬೋಧಿ ವೃಕ್ಷದ ಹಾಡು ಪದ್ಯವನ್ನು ತಿಳಿದುಕೊಳ್ಳೋಣ. ಪದ್ಯ 1, ಬೋಧಿ ವೃಕ್ಷದ ಹಾಡು. ಮಕ್ಕಳೇ, ಬೋಧಿ ವೃಕ್ಷ ಅಂತ ಹೇಳಿದ್ರೆ ಅಶ್ವತ್ಥ ಮರ ಅಥವಾ ಅರಳಿ ಮರ ಎಂದು ಕೂಡ ಕರೆಯುತ್ತೇವೆ. ಈ ಮರದ ಕೆಳಗೆ ಕುಳಿತ ಸಿದ್ಧಾರ್ಥನು ಅಥವಾ ಬುದ್ಧನು ತಪಸ್ಸು ಮಾಡಿದಾಗ ಜ್ಞಾನೋದಯ ಆಯಿತು ಅಂತ ನಾವು ಓದಿ ತಿಳ್ಕೊಂಡಿದ್ದೀವಿ. ಈ ಮರದಲ್ಲಿ ದೇವತೆಗಳು ನೆಲೆಸುತ್ತಾರೆ ಮತ್ತು ನಾರಾಯಣ ನೆಲೆಸಿರುತ್ತಾನೆ ಎನ್ನುವ ನಂಬಿಕೆ ಇದೆ. ಹಾಗೆ ಜನರು ಇದನ್ನು ಪೂಜೆ ಮಾಡುತ್ತಾರೆ, ಪ್ರದಕ್ಷಿಣೆ ಕೂಡ ಹಾಕುತ್ತಾರೆ. ಈ ಮರ ಹೆಚ್ಚು ಆಮ್ಲಜನಕವನ್ನು ಕೊಡುತ್ತದೆ. ಹಾಗಾಗಿ ಇದನ್ನು ಆಮ್ಲಜನಕದ ಬ್ಯಾಂಕ್ ಎಂದು ಕೂಡ ಕರೆಯುತ್ತೇವೆ. ಈ ಪದ್ಯ ಬೋಧಿ ವೃಕ್ಷದ ಹಾಡು ಬರೆದಂತಹ ಕವಿ ಬಸವರಾಜ ಸಬರದ. ಮೊದಲಿಗೆ ಕವಿ ಪರಿಚಯ. ಡಾಕ್ಟರ್ ಬಸವರಾಜ ಸಬರದ ಅವರು 1954ರಲ್ಲಿ ಕೊಪ್ಪಳ ಜಿಲ್ಲೆಯ ಕುಕನೂರಿನಲ್ಲಿ ಜನಿಸಿದರು. ಇವರು ನನ್ನವರ ಹಾಡು, ಹೋರಾಟ, ನೂರು ಹನಿಗಳು, ಬೆಳದಿಂಗಳು ಬಿಸಿಲಾತು ಎಂಬ ಕವನ ಸಂಕಲನಗಳು, ಪ್ರತಿರೂಪ, ನರಬಲಿ, ಬೆಳ್ಳಕ್ಕಿ ಮುಂತಾದ ನಾಟಕಗಳನ್ನು ಬರೆದಿದ್ದಾರೆ. ಇವರಿಗೆ ಕುವೆಂಪು ಸಾಹಿತ್ಯ ಪುರಸ್ಕಾರ ಪ್ರಶಸ್ತಿ, ಕಾವ್ಯಾನಂದ ಪ್ರಶಸ್ತಿ, ಸಾಹಿತ್ಯ ಶ್ರೀ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳು ಲಭಿಸಿವೆ. ಮಕ್ಕಳೇ, ಇಲ್ಲಿ ಬಸವರಾಜ ಸಬರದ ಅವರು ಬರೆದಿರ್ತಕ್ಕಂಥ ಕೆಲವೊಂದು ಕೃತಿಗಳನ್ನು ಮತ್ತು ಪ್ರಶಸ್ತಿಗಳನ್ನು ಮಾತ್ರ ಕೊಡಲಾಗಿದೆ. ಹೆಚ್ಚಿನ ಅಭ್ಯಾಸಕ್ಕೆ ನಿಮ್ಮ ಪುಸ್ತಕದಲ್ಲಿ ಅಧ್ಯಯನ ಮಾಡಬಹುದು. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮ್ಮ ಪುಸ್ತಕವನ್ನ ನೀವು ಅಧ್ಯಯನ ಮಾಡಬಹುದು. ಪಾಠ ಪ್ರವೇಶ. ಅರಸ ಶುದ್ಧೋಧನನ ಮಗನಾದಂತಹ ಸಿದ್ಧಾರ್ಥನು ಒಂದು ದಿನ ಮುಪ್ಪಿನ ಮುದುಕ, ಹಣ್ಣು ಹಣ್ಣು ರೋಗಿ, ಶವಯಾತ್ರೆಗಳ ದರ್ಶನ ಹಾಗೂ ಯುದ್ಧದ ದುರಂತವನ್ನು ನೋಡಿ ದುಃಖ ಪಡುತ್ತಾನೆ. ಲೌಕಿಕ ಸುಖಭೋಗಗಳಿಂದ ಜೀವನದ ಗುರಿ ಸಾಧಿಸಲು ಸಾಧ್ಯವಿಲ್ಲ ಎಂಬುದನ್ನು ಅರಿತ ಬುದ್ಧನು ಗೃಹಸ್ಥ ಜೀವನವನ್ನು ತ್ಯಜಿಸಿ ಬದುಕಿನ ಸತ್ಯ ಕಾಣಲು ಕಾಡನ್ನು ಅಲೆದು ಬೋಧಿ ವೃಕ್ಷದ ಕೆಳಗೆ ತಪಸ್ಸನ್ನು ಆಚರಿಸಿ ಮಹಾಜ್ಞಾನಿಯಾಗಿ ಜೀವನ ಪ್ರೀತಿಯತ್ತ ಸಾಗಿದ ರೀತಿಯೇ ಕವನದ ತಿರುಳಾಗಿದೆ.
ಬುದ್ಧನಂತೆ ಪ್ರತಿಯೊಬ್ಬರೂ ತನ್ನನ್ನು ತಾನು ಅರಿಯುವುದರೊಂದಿಗೆ ಬದುಕಿನ ನಿಜವಾದ ಅರ್ಥ ತಿಳಿದು ಜೀವನ ಮೌಲ್ಯಗಳು ಸಮಾಜದಲ್ಲಿ ಒಂದಾಗಿ ಹೇಗೆ ಬಾಳಬೇಕು, ಜೀವ ಪ್ರೀತಿಯ ಎದುರು ಎಲ್ಲವೂ ನಶ್ವರ ಎಂಬ ನಿಜ ಸಂಗತಿಯನ್ನು ಬುದ್ಧನ ಜೀವನ ವೃತ್ತಾಂತದ ಮೂಲಕ ಕವಿ ಹೇಳುತ್ತಾರೆ. ಮಕ್ಕಳೇ, ಕೆಲವು ಆಂಗ್ಲ ಮಾಧ್ಯಮದ ಮಕ್ಕಳಿಗೆ ಸುಲಭವಾಗಿ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಇಂಗ್ಲಿಷ್ನ ಟ್ರಾನ್ಸ್ಲೇಷನ್ ಅನ್ನು ಕೂಡ ಇಲ್ಲಿ ಕೊಟ್ಟಿದ್ದೀವಿ. ನೀವು ಓದಿ ಅರ್ಥ ಮಾಡಿಕೊಳ್ಳಬಹುದು. ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರೆ. ಇಲ್ಲಿ ಪ್ರಾರಂಭದಲ್ಲಿ ಸಿದ್ಧಾರ್ಥ ಹೇಗೆ ಬುದ್ಧ ಆದ ಅನ್ನೋದನ್ನ ನೀವು ತಿಳಿಯಿರಿ ಅಂತ ಹೇಳಿ ಮಕ್ಕಳಿಗೆ ಕವಿ ಹೀಗೆ ಶುರು ಮಾಡ್ತಾರೆ. ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರಿ. ಯುದ್ಧವನ್ನು ಬಿಟ್ಟಂತಹ ಸಿದ್ಧಾರ್ಥ ಪ್ರೀತಿಯನ್ನು ಕೊಟ್ಟಂತಹ ಕತೆ ನೀವು ಕೇಳಿ ಅಂತ ಹೇಳಿ ಕವಿ ಪ್ರಾರಂಭ ಮಾಡ್ತಾರೆ. ಮೊದಲನೇ ಪದ್ಯ. ಮಕ್ಕಳೇ, ಮೊದಲನೇ ಪದ್ಯ ಮತ್ತು ಎರಡನೆಯ ಪದ್ಯ ಕಂಠಪಾಠಕ್ಕೆ ಇರುವಂತಹ ಪದ್ಯಗಳು ನೀವು ಚೆನ್ನಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಸಾಕಷ್ಟು ಪರೀಕ್ಷೆಗಳಲ್ಲೂ ಕೂಡ ಈ ಪದ್ಯವನ್ನ ಕೇಳಲಾಗಿದೆ. ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು ಅಡವಿ ದಾರಿ ಹಿಡಿದನು, ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಗೊತ್ತು ಗುರಿಯೂ ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಈ ಪ್ರಸ್ತುತ ಪದ್ಯ ಭಾಗದಲ್ಲಿ ಸಿದ್ಧಾರ್ಥ ಹೇಗೆ ಬುದ್ಧನಾದನು ಎಂಬುದನ್ನು ಕವಿ ವರ್ಣಿಸ್ತಾರೆ. ಮಕ್ಕಳೇ, ಸಿದ್ಧಾರ್ಥನು ಜೀವನದಲ್ಲಿ ವಿರಕ್ತಿಯನ್ನ ಹೊಂದಿ, ಅಂದ್ರೆ ಅವನು ಜೀವನದಲ್ಲಿ ಜಿಗುಪ್ಸೆಯನ್ನ ಹೊಂದಿ ಜಗತ್ತಿನ ದುಃಖವನ್ನು ದೂರ ಮಾಡಲು, ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಲೌಕಿಕ ಸುಖಗಳಿಂದ ಏನ್ ದುಃಖ ಇದೆ ಅದನ್ನ ದೂರ ಮಾಡ್ಬೇಕು ಅಂತ ಹೇಳಿ ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದು, ಏಕಾಂಗಿ ವೀರನಂತೆ ಅಂದ್ರೆ ಒಬ್ಬನೇ ತಾನು ವೀರನಂತೆ ಎದ್ದು ಮಡದಿ ಮಗುವ ತೊರೆದನವನು ಅಡವಿ ದಾರಿ ಹಿಡಿದನು. ಮಡದಿ ಅಂದ್ರೆ ತನ್ನ ಪ್ರೀತಿಯ ಹೆಂಡತಿ ಮತ್ತು ಮಗುವ ತನ್ನ ಮುದ್ದಿನ ಮಗನನ್ನು ಬಿಟ್ಟು ತೊರೆದು ಅಡವಿ ದಾರಿ ಅಂದ್ರೆ ಕಾಡಿನ ದಾರಿಯನ್ನ ಹಿಡಿದನು. ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು. ಅರಮನೆಯ ಮೋಹ, ಇಲ್ಲಿ ಅರಮನೆಯ ಒಂದು ವೈಭವತೆಯನ್ನ ನಾವಿಲ್ಲಿ ಕಾಣಬಹುದು. ಆ ವೈಭವದ ಅರಮನೆ ಬಿಡ್ತಾನೆ. ಹಾಗೆ ಇಲ್ಲಿ ಅರಮನೆ ಅಂದಿದ ತಕ್ಷಣ ಆ ರಾಜ್ಯದ ಒಂದು ಮೋಹ ಇರುತ್ತೆ. ಅದೆಲ್ಲವನ್ನ ಬಿಟ್ಟು, ಆ ಸಂಪತ್ತನ್ನೆಲ್ಲ ಬಿಟ್ಟು ಇವನು ಎಲ್ಲಿಗೆ ಹೋಗ್ತಾನೆ? ಕಾಡಿಗೆ. ಯಾಕೆ ಹೋಗ್ತಾನೆ? ಯಾಕೆ ಅಂತ ಹೇಳಿದ್ರೆ ಅವನು ಒಂದು ಜ್ಞಾನವನ್ನ ಸಂಪಾದನೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವನು ಗೊತ್ತು ಗುರಿಯು ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಗೊತ್ತು ಗುರಿ ಇಲ್ಲದಂತೆ, ಯಾವುದೇ ಉದ್ದೇಶ ಅವನ ಉದ್ದೇಶವನ್ನ ಈಡೇರಿಸ್ಕೊಳ್ಬೇಕಾದ್ರಿಂದ ಗೊತ್ತು ಗುರಿ ಇಲ್ಲದೆ ಅವನು ಕತ್ತಲಲ್ಲಿ, ಅಂದ್ರೆ ಅಂಧಕಾರದ ಕತ್ತಲಿನಲ್ಲಿ ನಡೀತಾ ಹೋಗ್ತಾನೆ. ಕಾಡು ಕಾಡು ಅಲೆದ ಅವಗೆ ನಾಡಿನಾರ್ಥ ಹೊಳೆಯಿತು, ಕೋಗಿಲೆಯ ಹಾಡದೊಂದು ದೂರದಿಂದ ಕೇಳಿತು, ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಗಿತು, ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಮಕ್ಕಳೇ, ಸಿದ್ಧಾರ್ಥನಿಗೆ ಜ್ಞಾನೋದಯವಾದಂತ ಸಂದರ್ಭವನ್ನ ಇಲ್ಲಿ ಕವಿ ವರ್ಣಿಸ್ತಾ ಈ ರೀತಿ ಹೇಳ್ತಾರೆ. ಕಾಡು ಕಾಡು ಅಲೆದ ಅವಗೆ ಅಂದ್ರೆ ಕಾಡು ಕಾಡನ್ನ ಅಲೆದಂತಹ ಅವನಿಗೆ ಅಂದ್ರೆ ಜ್ಞಾನವನ್ನ ಹುಡುಕಿಕೊಂಡು ಹೊರಟಂತಹ ಒಂದು ಸಿದ್ಧಾರ್ಥ ಕತ್ತಲಲ್ಲೇ ನಡೆದು ಹೋಗಿರ್ತಾನೆ. ಆಗ ಕಾಡು ಮೇಡುಗಳನ್ನ ಅಲೆದಾಡ್ತಾ ಹೋಗ್ತಾನೆ. ಅಲೆದಾಡಿದಂತಹ ಈ ಸಿದ್ಧಾರ್ಥನಿಗೆ ನಾಡಿನ ಅರ್ಥ ಹೊಳೆಯಿತು, ನಾಡಿನ ಅರ್ಥ ತಿಳಿಯುತ್ತೆ. ಆ ಕತ್ತಲಿನಲ್ಲಿ, ಕತ್ತಲು ಅಂದ್ರೆ ಇಲ್ಲಿ ಅಜ್ಞಾನದ ಸಂಕೇತ. ಇಲ್ಲಿ ಅಜ್ಞಾನವೆಂಬ ಕತ್ತಲು ತುಂಬಿದ ಆ ಒಂದು ಆಕಾಶದಲ್ಲಿ ಆಗ ಜ್ಞಾನ ಹುಡುಕ್ತಾ ಹೋಗ್ತಾನಲ್ವಾ, ಅಲ್ಲಿ ಅವನಿಗೆ ನಾಡಿನ ಅರ್ಥ ಹೊಳೆಯಿತು. ಕೋಗಿಲೆಯ ಹಾಡದೊಂದು ದೂರದಿಂದ ಕೇಳಿತು. ಆ ಸಂದರ್ಭದಲ್ಲಿ ಅಲ್ಲೊಂದು ಹಕ್ಕಿ ಕೋಗಿಲೆಯ ಹಾಡು ಮಧುರವಾಗಿ ಕೇಳುತ್ತೆ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಗಿತು. ಆ ಅಂಧಕಾರದಲ್ಲಿ ಕಾಡಲ್ಲಿ ಇದ್ದಂತಹ ಅವನಿಗೆ ಬಾನಿನಲ್ಲಿ ಬೆಳ್ಳಿ ಚುಕ್ಕಿ ಆಗ ತಾನೇ ಬೆಳಗಿ ಹೋಗುತ್ತೆ. ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಆಗ ಬೋಧಿ ವೃಕ್ಷದ ಕೆಳಗೆ ಕುಳಿತಂತಹ ಸಿದ್ಧಾರ್ಥನಿಗೆ ಮಹಾ ಬೆಳಕು ಅಂದ್ರೆ ಅವನಿಗೆ ಜಗತ್ತಿಗೆಲ್ಲ ಒಂದು ಯಾವ ಬೆಳಕನ್ನ ನೀಡಬೇಕು ಅಂತ, ಜ್ಞಾನ ಸಂಪಾದನೆ ಮಾಡ್ಬೇಕು ಅಂತ ಬಂದಿದ್ದ ಆ ಮಹಾ ಬೆಳಕು ಆಗ ಅವನಿಗೆ ಸಿಗುತ್ತೆ. ಆಗ ಜ್ಞಾನೋದಯವಾದಂತಹ ಸಂದರ್ಭ ಅಂತ ಹೇಳಿ ಕವಿ ಈ ಪದ್ಯದಲ್ಲಿ ವರ್ಣಿಸ್ತಾರೆ. ಮರವ ಅಪ್ಪಿದಂತೆ ಬಳ್ಳಿ ಹೂವ ಮುಡಿದು ನಕ್ಕಿತು, ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು, ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆಯಿತು, ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾನಿಗೇಣಿ ಹಾಕಿತು. ಮರವ ಅಪ್ಪಿದಂತ ಬಳ್ಳಿ ಹೂವ ಮುಡಿದು ನಕ್ಕಿತು. ಮಕ್ಕಳೇ, ಇಲ್ಲಿ ಮರವನ್ನು ಅಪ್ಪಿದಂತಹ ಬಳ್ಳಿ, ಇಲ್ಲಿ ಬಳ್ಳಿ ಆ ಮರವನ್ನ ಆಶ್ರಯಿಸಿದಂತಹ ಒಂದು ಬಳ್ಳಿ, ಆ ಬಳ್ಳಿಯ ತುಂಬಾ ಹೂಗಳು ಅರಳಿದ್ದವು ಅಂತ ಹೇಳಿ ಮೊದಲನೇ ಸಾಲಿನಲ್ಲಿ ಕವಿ ಹೇಳ್ತಾರೆ. ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು. ಒಂದು ಹಕ್ಕಿ ತನ್ನ ಮರಿಗೆ ಗುಟುಕು ಅಂದ್ರೆ ಆಹಾರವನ್ನ ಕೊಟ್ಟು ಹಾರಿ ಹೋಗುತ್ತೆ.
ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆಯಿತು. ಒಂದು ಹುತ್ತದಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೀತಾ ಒಂದೇ ಸಾಲಿನಲ್ಲಿ ಹೋಗ್ತಾ ಇದೆ. ಹಾಗೆ ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾನಿಗೇಣಿ ಹಾಕಿತು. ಬೆಳ್ಳಕ್ಕಿಗಳು ಹಿಂಡು ಹಿಂಡಾಗಿ ಆಕಾಶದಲ್ಲಿ ಹಾರಿ ಹೋಗ್ತಾ ಇದೆ ಅಂತ ಹೇಳಿ, ಹೋಗ್ತಾ ಇವೆ ಅಂತ ಹೇಳಿ ಕವಿ ಇಲ್ಲಿ ವರ್ಣನೆಯನ್ನ ಮಾಡ್ತಾ ಇದ್ದಾರೆ. ಕಾಡು ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು, ಗೂಡಿನಲ್ಲಿ ಹಾಡು ಹುಟ್ಟಿ ಹೊಸ ರಾಗ ಕೇಳಿತು, ಮಕರಂದ ಸವಿಯಲೆಂದು ದುಂಬಿ ಹೂವ ಸೇರಿತು, ಗಿಡ ಗಿಡವೂ ಅಪ್ಪಿಕೊಂಡು ಕುಣಿಯುವಂತೆ ಕಂಡಿತು. ಕಾಡು ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು. ಇಲ್ಲಿ ಕಾಡಿನ ತುಂಬೆಲ್ಲ ಪ್ರೀತಿಯ ಹೊಳೆಯು ಉಕ್ಕಿ ಹರಿತಾ ಇದೆ ಅಂತ ಹೇಳಿ ಕವಿ ಹೇಳ್ತಾರೆ. ಆ ಸಿದ್ಧಾರ್ಥನಿಗೆ ಜ್ಞಾನೋದಯವಾದಂತ ಸಂದರ್ಭದಲ್ಲಿ ಪ್ರಕೃತಿಯ ಒಂದು ಬದಲಾವಣೆಯನ್ನ ನಾವು ಇಲ್ಲಿ ಗಮನಿಸಬಹುದು. ಗೂಡಿನಲ್ಲಿ ಹಾಡು ಹುಟ್ಟಿ ಹೊಸ ರಾಗ ಕೇಳಿತು. ಹಕ್ಕಿಗಳ ಗೂಡಿನಲ್ಲಿ ಹೊಸ ರಾಗ ಹುಟ್ಟಿ ಕೇಳಿ ಬರ್ತಾ ಇದೆ, ಹೊಸ ರಾಗವು ಕೇಳಿ ಬಂತು. ಹಾಗೆ ಮಕರಂದ ಸವಿಯಲೆಂದು ದುಂಬಿ ಹೂವ ಸೇರಿತು. ಹೊಸದಾಗಿ ಒಂದು ಅರಳಿದ ಹೂವಿನಲ್ಲಿ ಮಕರಂದವನ್ನು ಸವಿಯಲೆಂದು ದುಂಬಿಯೂ ಕೂಡ ಹೂವನ್ನ ಸೇರಿದೆ. ಗಿಡ ಗಿಡವೂ ಅಪ್ಪಿಕೊಂಡು ಕುಣಿಯುವಂತೆ ಕಂಡಿತು. ಇಲ್ಲಿ ಕಾಡಿನಲ್ಲಿರುವಂತಹ ಗಿಡ ಗಿಡವೂ ಒಂದನ್ನೊಂದು ಅಪ್ಪಿಕೊಂಡು ಆ ಗಾಳಿಗೆ ತೂಗಾಡ್ತಿರ್ತಕ್ಕಂಥ ಆ ರೆಂಬೆ ಕೊಂಬೆಗಳು ಹೇಗ್ ಕಾಣ್ತಾ ಇದೆ, ಒಂದನ್ನೊಂದು ಅಪ್ಪಿಕೊಂಡು ನೃತ್ಯ ಕುಣಿಯುವಂತೆ, ಅಂದ್ರೆ ನೃತ್ಯ ಮಾಡ್ತಾ ಇರೋ ಹಾಗೆ ಕಂಡು ಬರುತ್ತೆ. ಆಗ ಈ ರೀತಿ ಕವಿ ಈ ಪದ್ಯದಲ್ಲಿ ಪ್ರಕೃತಿಯ ವರ್ಣನೆಯನ್ನ ಮಾಡ್ತಾ ಹೋಗ್ತಾರೆ. ಕಾಡಿನಿಂದ ಎದ್ದ ಅವನು ನಾಡಿನತ್ತ ಹೊರಟನು, ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದೆಂದು ತಿಳಿದನು, ಬದುಕಿನ ಗೂಢಾರ್ಥವರಿತು ಬುದ್ಧನಾಗಿ ಬಂದನು. ಮಕ್ಕಳೇ, ಇಲ್ಲಿ ಸಿದ್ಧಾರ್ಥನಿಗೆ ಜ್ಞಾನೋದಯವಾಗಿ ಹೇಗೆ ಬುದ್ಧನಾದ ಅನ್ನೋ ಒಂದು ಸಂದರ್ಭವನ್ನ ಕವಿ ವರ್ಣನೆ ಮಾಡ್ತಾ ಈ ರೀತಿ ಹೇಳ್ತಾರೆ. ಕಾಡಿನಿಂದ ಎದ್ದ ಅವನು ಅಂದ್ರೆ ಕಾಡಿನಿಂದ ಎದ್ದು ಅವನಿಗೆ ಜ್ಞಾನೋದಯವಾದಂತಹ, ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಆ ಒಂದು ಮಹಾ ಬೆಳಕು ಸಿದ್ಧಾರ್ಥನಿಗೆ ಕಂಡು ಬರುತ್ತೆ. ಆ ಟೈಮಲ್ಲಿ, ಆ ಒಂದು ಸಮಯದಲ್ಲಿ ಸಿದ್ಧಾರ್ಥ ಕಾಡಿನಿಂದ ಎದ್ದು ಹೊರಡ್ತಾನೆ. ಆಗ ಅವನ ಮನಸ್ಸಲ್ಲಿ ಏನಿರುತ್ತೆ, ಜಗತ್ತಿಗೆಲ್ಲ ತಾನು ಬೆಳಕನ್ನ ನೀಡಬೇಕು ಅನ್ನೋ ಒಂದು ಮಹಾ ಬೆಳಕು ಅವನ ತಲೆಯಲ್ಲಿ, ಅಂದ್ರೆ ಅವನ ಮನಸ್ಸಿನಲ್ಲಿ ಮೂಡುತ್ತೆ.
ನಾಡಿನತ್ತ ಹೊರಟನು. ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ಆಗ ಪ್ರೀತಿಯನ್ನ ಹುಡುಕಿ ಎಲ್ಲಿ ಹುಡುಕ್ತಾ ಇದ್ದಾನೆ? ಜನರಲ್ಲಿ ಹುಡುಕ್ತಾ ಇದ್ದಾನೆ. ಕಾಡಿನಲ್ಲಿ ಒಂಟಿಯಾಗಿ ಇದ್ದಂತಹ ಸಿದ್ಧಾರ್ಥನಿಗೆ ಈಗ ಜನರ ನಡುವೆನೇ ಇದ್ದು ಪ್ರೀತಿಯನ್ನ ಹಂಚಬೇಕು ಅಂತ ಹೇಳಿ ಅವನಿಗೆ ಅರ್ಥ ಆಗುತ್ತೆ. ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದೆಂದು ತಿಳಿದನು. ಇಲ್ಲಿ ಪ್ರೀತಿಯನ್ನು ಹುಡ್ಕೊಂಡು ಹೋದಂತಹ, ಅಂದ್ರೆ ಜನರ ಬಳಿಗೆ ಹೊರಡ್ತಾನೆ. ಆಗ ಅಂದ್ರೆ ಪ್ರೀತಿಯನ್ನು ಹುಡುಕಿಕೊಂಡು ಹೊರಟಂತಹ ಒಂದು ಸಿದ್ಧಾರ್ಥನಿಗೆ ಆ ಒಂದು ತಪಸ್ಸಿಗಿಂತ ಜೀವ ಪ್ರೀತಿಯೇ ದೊಡ್ಡದು. ಪ್ರಕೃತಿಯಲ್ಲಿ ಪ್ರೀತಿ ತುಂಬಿರುವುದನ್ನ ಅನುಭವಿಸಿದಂತಹ ಸಿದ್ಧಾರ್ಥ ಜನರ ನಡುವೆ ಇರಬೇಕು ಅಂತ ಹೇಳಿ ಆಸೆ ಪಟ್ಟು ಹೊರಡ್ತಾನೆ. ಇದೇ ಬದುಕಿನ ಗೂಢಾರ್ಥ. ಹೀಗೆ ಬದುಕಿನ ಒಂದು ಗೂಢಾರ್ಥವನ್ನ ತಿಳಿದಂತ ಸಿದ್ಧಾರ್ಥನು ಅದನ್ನ ಜನರಿಗೆ ಹಂಚಬೇಕು ಅಂತ ಹೇಳಿ ಜನರೆಡೆಗೆ ಅಥವಾ ಜನರ ಬಳಿ ಬಂದನು ಎಂದು ಈ ಒಂದು ಪದ್ಯದ ಮೂಲಕ ಕವಿ ಅಭಿವ್ಯಕ್ತಿಯನ್ನ ಪಡಿಸಿದ್ದಾರೆ. ಪದ್ಯ ಅರ್ಥ ಆಯ್ತು ಅಂತ ತಿಳ್ಕೊಂಡಿದ್ದೀನಿ ಮಕ್ಕಳೇ. ಧನ್ಯವಾದಗಳು. Thank you.